ಪ್ರೀತಿಯ ಸಹೋದರರೇ, ಇಸ್ಲಾಂ ಎನ್ನುವುದು ಮಾನವೀಯತೆಯ ಸಂದೇಶವಾಗಿದೆ. ಆದರೆ ಇಂದಿನ ಕಾಲಘಟ್ಟದಲ್ಲಿ ಇಸ್ಲಾಂ ಧರ್ಮವನ್ನು ದ್ವೇಷಿಸುವುದು ಗಣನೀಯವಾಗಿದೆ. ಇಸ್ಲಾಂ ಒಮ್ಮೆಯೂ ಕೂಡ ದ್ವೇಷಿಸುವ ಧರ್ಮವಲ್ಲ. ಬದಲಾಗಿ ಇಸ್ಲಾಂ ಧರ್ಮವು ಯಾವಾಗಲೂ ಕೂಡ ಮಾನವೀಯತೆಯ ಸಂದೇಶವನ್ನು ಸಾರುತ್ತೆ ಹೊರತು ಅಮಾನವೀಯತೆಯ ಸಂದೇಶವನ್ನಲ್ಲ. ಇಸ್ಲಾಂ ಧರ್ಮವು ಎಂದರೆ ಶಾಂತಿ, ಸಮಾಧಾನ, ಪ್ರೀತಿ, ಸ್ನೇಹ ಇವುಗಳನ್ನು ಸಾರುವಂತಹ ಒಂದು ಧರ್ಮವಾಗಿದೆ ಇಸ್ಲಾಂ ಧರ್ಮ. ಇಸ್ಲಾಂ ಧರ್ಮವು ಅತ್ಯಂತ ಪ್ರಾಧಾನ್ಯತೆಯನ್ನು ನೀಡುವುದು ಮನುಷ್ಯತ್ವ ಅಥವಾ ಮಾನವೀಯತೆಯನ್ನು. ಎಲ್ಲರೂ ಮಾನವೀಯತೆಯಿಂದ ಬಾಳಬೇಕಾಗಿದೆ. ಎಲ್ಲ ಧರ್ಮಗಳು ಕೂಡ ಸಾರುವಂತಹ ಒಂದು ಸಂದೇಶವೂ ಕೂಡ ಆಗಿದೆ. ಅದೇ ರೀತಿ ಒಂದು ಹಿಂದೂವಾಗಲಿ, ಮುಸಲ್ಮಾನ ಮುಸಲ್ಮಾನವಾಗಲಿ, ಕ್ರೈಸ್ತ ಕ್ರೈಸ್ತನಾಗಲಿ, ಬೌದ್ಧ ಬೌದ್ಧನಾಗಲಿ, ಲೋಕ ಬಯಸಿ ಏನಾದರೂ ಆಗಲಿ, ಮೊದಲು ಎಲ್ಲರೂ ಕೂಡ ಮಾನವೀಯರು ಮಾನವೀಯರು ಆಗಬೇಕು ಎಂದಾಗಿದೆ. ಆದ್ದರಿಂದ ಇಸ್ಲಾಂ ಧರ್ಮವು ಮಾನವೀಯತೆಗೆ ಉದಾತ್ತ ಸಂದೇಶವನ್ನು ಸಾರುವಂತಹ ಧರ್ಮವಾಗಿದೆ. ರೆಸ್ಪೆಕ್ಟೆಡ್ ಮ್ಯಾನ್ ಕೈಂಡ್, ಮನುಕುಲವನ್ನು ನೀವು ಗೌರವಿಸಬೇಕು ಎಂದಾಗಿದೆ. ಇದಾಗಿದೆ ಇಸ್ಲಾಂ ಧರ್ಮ.